ಬೆಳಿಗ್ಗೆ 10:30 ಗಂಟೆ.
ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿಯೊಂದನ್ನ ತಂದಿದ್ದೀವಿ.
ನಮ್ಮಲ್ಲೇ ಮೊದಲು, ನಮ್ಮಲ್ಲೇ ಮೊದಲು.
ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ನೆಚ್ಚಿನ ಭವ್ಯ ಹಡ್ಸನ್.
ನಾನು ಇವರ PA Shankara ಹೊಡ್ಕೊಂಡ್.
ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಬೆಳಕಿಗೆ ತರ್ತಾ ಇದ್ದೀವಿ ಇನ್ಸ್ಟಾ ಎಂಬ ಗ್ರಾಮದಲ್ಲಿ ಅರಳಿ ಅಣ್ಣವಾಗಿ ತಮ್ಮದೇ ಶೈಲಿಯಲ್ಲಿ ಹಾರ್ಟು, ಕಿಡ್ನಿ, ಬೋಟಿ, ಕಲಿಜ, ಸಣ್ಣ ಕರಳು, ದೊಡ್ಡ ಕರಳು, ಕಣ್ಣು, ಕಿವಿ, ಮೂಗು, ಕೈ, ಕಾಲು.
ಏ ನಿಮ್ಮ ಲಘು ಕರ್ಸ ಹಾ ಪಡಿಸಿ ಮಗಳ, ಯಾರಕ್ ಬಂದು ತಡ್ಕೊಂಡ್ ಕುಂತೀವಿಲ್ಲೇ? ಎಲ್ಲಾ ಕದ್ದಾರ್ ತಗೋವ್ರ, ಲಘು ಲಘು ಕರ್ಸ.
ಕರೆಸ್ತೇವೆ ವೀಕ್ಷಕರೇ, ಕರೆಸ್ತೇವೆ, ತಡ್ಕೊರ್ಪ. ಕರೆಸ್ತೇವೆ, ಪಟ್ ಪಟ್ ಚಪ್ಪಲ್ ತಗೋತಾರ ಅವ್ರು ಈಗ.
ಕರೆಸ್ತೇನ್ರಿ ಹಡ್ಸಂತ ಮೇಡಮ್.
ಅದು ಹಡ್ಸುವಂತ ಅಲ್ಲ, ಸಿಂಪಲ್ ಹಡ್ಸಂತ ಮೇಡಮ್.
ಹಾ, ಹಡ್ಸಂತ ಮೇಡಮ್, ಯಾರಿಗ್ ಫಸ್ಟ್ ಹತ್ತಿಲ್ರಿ?
ಭವ್ಯ ಹಡ್ಸಂತ ಮೇಡಮ್.
ಭವ್ಯ ಹಡ್ಸಂತ ಮೇಡಮ್ ಅವ್ರ, ಯಾರಿಗ್ ಮೊದ್ಲು ಕರ್ಸೋಣ್ರಿ?
ಹಾ, ಅದೇ ಅವ ಕಣ್ಣಾಗ, ಕಿವ್ಯಾಗ, ಮುಕ್ಕಳಾಗ, ಮರಗೆ ಏನೋ ಅಂತಾರಲ್ಲ ಅವಂಗ.
ಹಾ
ಚಪ್ರಿ ಬೈ, ಚಪ್ರಿ ಬೈ ಕರ್ಸು.
ಹಾ, ಚಪ್ರಿ ಬೈ. ಹಲೋ.
ಅವ್ವ, ಏನ್ ತಿಂದಿದ್ದಾನ ರಾತ್ರಿ ಇಷ್ಟು ಉರಿ ಅಂತೈತಿ? ಆ ಮೋಸ್ಟ್ಲಿ ಮಂಜಣ್ಣ ಎಗ್ರಸಿ ಖಾರ ಬಾಳ ಹಾಕ್ಯಾನ.
ಚಪ್ರಿ ಬೈ, ಚಪ್ರಿ ಬೈ, ಕಾಲ್ ಬಂದೈತ್ ಬೈ.
ಏನಪ್ಪಾ? ಏ ಕೈಯಾಗ ಕೊಟ್ಟು ಹೋಗೋಲೆ, ಅದು ಇಲ್ಲೇ ಹೇಳಾ ಕುಂತಾಗ ಚೆನ್ನಾಗ್ ಬಿಡ್ರಲ್ಲ ನನಗೆ ಹೇಳ ಮಾಡಾಕರ.
ಏನ್ ತಿನ್ನಾರೋ ಮಾರಾಯ ಅವ.
ಯಾರಪ್ಪ?
ಹಾ, ಹಲೋ ಚಪ್ರಿ ಬೈ. ಹಾ, ಇಲ್ಲ, ನಮ್ಮ ಮೇಡಮ್ ಮಾತಾಡ್ತಾರ ನೋಡ್ರಿ ಇಲ್ಲಿ.
ತಾತ ಮರ ಇಲ್ಲಿ. ಏ ಹಲೋ ಚಪ್ರಿ ಬೈ, ಎಲ್ಲಿ ಅದೀಯೋ ಮರ ನೀನು?
ಒಂದ್ 2 ನಿಮಿಷ ತಡಿ, ಹೇಳಾಕ್ ಕುಂತೇನಿ. ಅವ ಅಂಕರ್ನ ಕಾಲ್ನಾಗದ ನೋಡುವ ತಾಪ ಇಲ್ಲಿ. ಅವಂದಾಡ್ ತಾಪ ನಾನು ಅವ.
ಪಟ್ ಪಟ್ ಬಾರೋ, ಜನ ನಿನ್ನ ಚಪ್ರಿ ಮುಖ ನೋಡೋದಿರ್ಲಿ, ನನಗೆ ಇಲ್ಲಿ ಚಪ್ಪಲಿ ಹೊಡಕತ್ತಾರ.
ಬರಾ ಕುಂತೀವಪ್ಪ, ಬರಾ ಕುಂತೀವಿ. ಕೆರಿ ಬಾಜು ಹೇಳಾಕ್ ಕುಂತಿದ್ದೆ, ಹೇಳಾಕ ಚೆನ್ನಾಗ್ ಬಿಡ್ತಿರಲ್ಲ ನನಗೆ. ಏನ್
ಚಪ್ರಿ ಬೈ, ನಿಮ್ ಲೌಡಿ ಕಾರ್ ಪಂಚರ್ ಆಗೈತ್ ಬೈ.
ಏನಪ್ಪ? ಆ ಏನಪ್ಪ, ಪಂಚರ್ ಆಗೈತಿ?
ಹೌದ್ ಬೈ, ಹೌದ್ ಬೈ.
ಅಜ್ಜಿ ಮೊಬೈಲ್ ಅಂಗಡಿ ಇಲ್ಲೇ ಐತಲ್ಲ, ಪಂಚರ್ ಹಾಕೊಂಡ್ ಹೋಗ್ಬಿಡು ಹೊಂಟಾಗ.
ಬೈ ಆಯ್ತ್ ಬೈ, ಆಯ್ತ್.
ಏ
ಹಾ.
ಅವನ ಒಬ್ಬನ ಎತ್ತಕೊಂಡ್ ಬಂದ್ಬಿಡು.
ಅಪ್ಪ ಕರ್ಕೊಂಡ್ ಬರ್ತೀನಪ್ಪ.
ಅವಂಗ ನೋಡಿ ಮಾಡಿ ಅವ ಮಗ ಅಲ್ಲೇ ಪಂಚರ್ ಗಿಂಚರ್ ತಿದ್ಕೊಂಡ್ ಕೂತ್ಕೊತಾನ.
ಹಾ ಆಯ್ತು ಅಪ್ಪ, ಬರ್ತೀವಿ ಒಂದ್ ಕರ್.
ಹಾ, ಬಂದ್ಬಿಡು. ಏ, ಎಂತ ಸುಳ ಮಕ್ಕಳವ್ರೆ.
ಮೇಡಮ್, ಆ ಜಿಮ್ ಅಭ್ಯಾಗ ಒಬ್ಬಂಗ್ ಹಚ್ಚ ಬಿಡ್ರಿ, ಬೇಜಾರಕ್ಕ ನಾವು ಅವಂಗ ಅಷ್ಟ ಕರ್ದಿರಿ, ಇವ್ ಕರ್ದಿಲ್ಲ ಅಂತಂದ.
ಎಲ್ಲಾರ್ಗು ಫಸ್ಟ್ ಇದ್ರ ಪೂರ ಹಚ್ಕೊಂಡ್ ಕುಂದ್ರೋದಿಲ್ಲ ನೀನಾರ ಹಚ್ಚದ ಹಚ್ಚವಿ.
ಇಲ್ರಿ, ಹಚ್ಚೋಂಗ್ ಹಚ್ಚ ಬಿಡ್ರಿ ಮೇಡಮ್.
ಹಚ್ಚ ಹಚ್ಚ ಹಚ್ಚ.
ಏ ಅಣ್ಣ, ಗಾಡಿ ಮೈಲೇಜ್ ಕೊಡುವದ್ ನೋಡುವುದೇ.
ಬಿಡ್ರಲೇ ಅದನ್ನೆಲ್ಲ ಬಿಡ್ರಿ, ನಾನ್ ನೋಡ್ಕೊಂತೇನಿ. ಮೊದಲ್ ನೀ ಹೆಂಗ ಆಕತಿ ನೋಡ್ಕೋ. ಪಾಕಿನ ಕುಂತ್ ಪಟ ಪಟ ಹೊಡ್ಕೊಳೋದು ಬಿಡ. ನನ್ ಕುಟ ಜಿಮ್ಮಿ ಬರ್ರಿ. ಬಾಡಿ ನೋಡ್ರಲಿ, ಬಾಡಿನ ಹೆಂಗ್ ಬೆಳಿತೇನಿ. ನೀವು ಬರ್ಲಿ ನನ್ ಕುಟ ಜಿಮ್ಗೆ.
ತೂ ಅವನು ಏನ್ ತಲಿ ಅಣ್ಣ ಮಾಡ್ಪ, ನಿಂಗೆ ಹೇಳಿದ ದೊಡ್ಡ ತಪ್ಪಾತ್ ನೋಡ.
ಏ ಹೋಗ್ಲಿ ಹೋಗ್ಲಿ, ಹಂಗಿಂದಂಗ ಜಿಮ್ಗೆ ಹೋಗ್ಲಿ. ಹುಚ್ಚೋಳಿ ಮಗನ, ಕರ್ನಾಟಕದ ಎಷ್ಟ್ ಜಿಮ್ ಅದ, ಹೋಗ್ಲಿ, ಹಂಗಿಂದಂಗ ಹೋಗ.
ಏನಪ್ಪಾ?
ಅಲ್ಲ ಬೈ, ಮೊದ್ಲ ಒಂದ್ ಗಾಲಿ ಪಂಚರ್ ಆಗೈತಿ, ಅದ್ರಾಗ ಇನ್ನೂ ಎಕ್ಸ್ಟ್ರಾ ಆಡ್ಸುದ್ ಬೇಕಾ ನಿಂಗ?
ಅದೆಲ್ಲ ನನಗ್ ಗೊತ್ತಿಲ್ಲಪ್ಪ. ನನ್ ಕಾಲ್ ನೆಲದ ಮೇಲೆ ನಿಂದ್ರಂಗಿಲ್ಲವ, ಯಾವತ್ಲ ಆಕಾಶದ ಮೇಲೆ ಹರ್ಕೊಂಡ್ ಹೊಂಟಿರ್ತಾವ. ಅದ ನನ್ನ ಕಾಲ ನನ್ನ ಇಷ್ಟ, ನಿನಗೇನಾತ? ಹತ್ಲೆ ನಿನ್ ಮೇಲೆ ಹತ್ಲೆ ಕರ್ಕೊಂಡೋಕಿ.
ಇಲ್ಲ ತೋ ಬೈ, ಬಾ ಬಾ, ನಡಿದೈತಿ. ನಿನ್ನಂತ ಹೇಳಿ ಏನ್ ಪ್ರಯೋಜನ?
ಏನಪ್ಪ ಅಭಿ, ಇಳಿಸ್ರಲಿ ನಂಗ್ ಲಗು ಇಳಿಸ್ರಲಿ, ನೋಡ್ಕೊಂಡ್ ನಿಂದಿರ್ತೀನಿ. ನನ್ ಲೌಡಿ ಕಾರ್ ಆಗಲ್ ನಿಂತ ನಿಂತಲೇ ಪಂಚರ್ ಆಗೈತಿ, ಸ್ವಲ್ಪ ತಿದ್ದು ಕೊಡಪ್ಪ. ಲಗು ಲಗು ಇವೆಂಟ್ ಹೋಗುನ. ನಿಂಗೂ ಕರ್ದಾರಂತಲ್ಪ ಅಭಿ, ಬರ್ತಿಲ್ಲ?
ಏ, ನಂಗೂ ಕರ್ದಾರ ಚಪ್ರಿ ಬಾಯ್, ನಾನು ಬರ್ತಾನೀಗ. ಬಂತ್ ನೋಡ್ ನನಗೂ ಈಗ ಫೋನ್. ಹಲೋ.
ಅಲ್ಲೇ ನಿಮ್ಮ ಚಪ್ರಿ ಬೈಯೋ ಬಂದ್ಬಿಟ್ಟಾನಂತ.
ಹಾ, ಬಂದಾರ ಬೈ, ಇಲ್ಲೇ ಬಂದಾರ ಅವರು ಈಗ.
ಬಂದ ಅವ್ನ್ ಕೂಡ ಬಂದ್ಬಿಡ ಮಾರ, ನೀನು ಮತ್ತದ್ರ ಪಂಚರ್ ಗಿಂಚರ್ ತಿದ್ಕೊಂತ.
ನಾವು ಅವ್ರು ಕೂಡ ಈಗ ಬರ್ತೇವೆ. ಏ, ಏನ್ ಮಾಡತ್ತೀರಿ ನೀವು? ನಾವ್ ಬರೋ ಮಟ್ಟ ಖಾಲಿ ಕುಂದ್ರಕ್ ಹೋಗ್ರಿ, ಕೆಲ್ಸ ಗಿಲ್ಸ ಮಾಡ್ಕೋರಿ. ನಮ್ ಕರ್ನಾಟಕದ ಜಗ್
ಏನ್ ತಲೆ ಹತ್ತಲ್ಲ, ಒಳ್ಳೆ ಹಚ್ಕೊಡ್ತೀನಿ ನಿಮ್ಗೆ.
ಬಡ ಬಡ ಕೆಲ್ಸ ಮಾಡ್ರಿ ಅಲ್ಲೇ. ಬರಾಕತ್ತೇವ ಈಗ, ಬರಾಕತ್ತೇವ ನಾವು. ಚಪ್ರಿ ಬಾಯ್ ಬಂದ್ವಿ ಈಗ. ಕರ್ನಾಟಕದ ಜಗ್ಗದ ನೋಡಿ ಜಿಮ್.
ಜಿಮ್ಗೆ ಹೋಗ್ಬೇಕಂತ ಹೋಗ್ರ. ನಾ ಏನ್ ಹುಡುಗ ಜಿಮ್ಮಿಗೆ ಹೋಗ್ಲಿ? ಯಾಕಿಲ್ಲ ಅವಂದು?
ಬಿಡಪ್ಪ, ಅವ್ರ ಜಿಮ್ಗಾರ ಹೋಗ್ಲಿ, ಪಕ ಪಕಾರ ಹೊಡ್ಕೊಲಿ. ನೀ ಬಾ, ನನ್ ಲೌಡಿ ಕಾರ್ದ ಪಂಚರ್ ತಿದ್ ಬಾ, ಹೋಗುನಂತೆ.
ಇತ್ತನ್ ಬಿಡಪ್ಪ, ನೀ ನೋಡು, ನೀನ್ ಮೊದ್ಲು ಹೆಂಗಾಗಿದ್ಯಾ, ನೀನು ಹೊಡ್ಕೊಳದ್ ಬಿಡಪ್ಪ ಅದನ್ನ. ಏನ್ ಗೋಟ್ ಗೀಡ್ ಹಾಕೊಂಡು ಈ ತರ ಎಲ್ಲ ಬಾರಪ್ಪ, ಬಾ, ತಿತ್ತನ್ ತೋರ್ಸ್ ಬಾರಪ್ಪ ಅದನ್ನ.
ಯಾವನ ಸೆಡೆ ನನ್ ಮಗ.
ಅವ್ರದ್ದೊಂದು 2010 ಏನೋ ಒಂದು ಆಗಿತ್ತು ಒಂದು ವಿಷಯ. ಅವಾಗ ನಾನು 2 ದಿವಸ ಊಟನೇ ಬಿಟ್ಬಿಟ್ಟಿದ್ದೆ ಅವ್ರಿಗೋಸ್ಕರ.
ನಾವು ಸಾಕಾಗ್ಬಿಟ್ಟತ್ಪ ಜೀವನ. ಒಂದ್ ಡ್ರೈವರ್ ಅದಕ್ಕ ಆದ್ನ ಏನು ಹೋದಲ್ಲೇ ಬಂದಲ್ಲ, ಬರೇ ಬಕೆಟ್ ಬರೇ ಬಕೆಟ್ ಬಕೆಟ್ ಹಿಡ್ಕೊಂಡು ಹಿಡ್ಕೊಂಡು ಜೀವನ ಮಾಡತಾನ.
ಅವ್ನ ಕಟ್ಔಟ್ ನಾನು ಹಿಂಗ್ ಎತ್ತಿ ನೋಡ್ಬೇಕು. ಅವನು ನನ್ನ ಕಟ್ಔಟ್ ನಾನು ಹೆಂಗ್ ನೋಡ್ತಾ, ಅವ್ನ ಕಟ್ಔಟ್ ನಾನು ಹಂಗ್ ನೋಡ್ಬೇಕು.
ಭಿಕ್ಷಕ್ ಬಾಸ್, ಜಲ್ದಿ ಬರ್ರಿ ಬಾಸ್, ಇವೆಂಟ್ ಲೇಟ್ ಆಗ್ತೈತಿ.
ತಡಿಪ, ಇನ್ನೊಂದ್ ಸ್ವಲ್ಪ ಡೈಲಾಗ್ ಅದಾವ, ಅಷ್ಟ್ರನ್ನು ಕೊಂಡ್ಕೊಂಡ ಬಂದ್ಬಿಡ್ತೇನಿ.
ಅವನ್ನ ನೋಡೋದಕ್ ಮಾತ್ರ ಸಾಧ್ಯ, ಮುಟ್ಟೋದಕ್ಕಾಗಲ್ಲ. High voltage.
ಏನ್ ಬಾಸ್ ನೀವು ಲೇಟ್ ಆಗ್ತದ ಬಾಸ್?
ತಡ್ಲೆಪ್ಪ, ಬರೋ ಮಟ್ಟ ಸಮಾಧಾನ ಇಲ್ಲ ನಿಂಗ. ಏನ್ ಇನ್ನೊಂದ್ ಸ್ವಲ್ಪ ಡೈಲಾಗ್ ಹೊಡೆದ ಅರ್ಧ ಕರ್ನಾಟಕನ ಕೊಂಡ್ಕೊಂಡ್ ಬರ್ತಿದ್ದೆ.
ಸುಮ್ಮನೆ ಅಂತೂ ಬರಲ್ಲ, ಸಾವಿರಾರು ಜನ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರೆ.
Wake up to reality.
ಹಾ ಹಾ, ಬರ್ತೇನೆ ಬರ್ತೇನೆ ಬರ್ತೇನೆ. ಯಾರು ಗಾಡಿ ಅಂತ ಬರಾಕ್ ಹೋಗ್ಬೇಡ್ರಪ್ಪ. ಸೆಲ್ಫಿ ಗಿಲ್ಫಿ ನೆಕ್ಸ್ಟ್ ಟೈಮ್ ಕೊಡ್ತೇನೆ ಅಂತ ಮತ್ ಬರ್ತೇನೆ. ಈ ಸಲ ಎಕ್ಸಿವಿ ತಂದೇನ್, ಮುಂದಿನ ಸಲ ತಾರ್ ತರ್ತೇನಿ. ನಾ ಯಾರು ಗೊತ್ತೈತಿಲ್ಲ, ಭಿಕ್ಷಕ್ ಭಿಕ್ಷಕ್ ಬಕೆಟ್ ನಾನ ಬರ್ತೇನೆ. ಇನ್ನೊಂದ್ ಎರಡ್ ಡೈಲಾಗ್ ಹೊಡ್ಕೊಂಡೆ ಪೂರಾ ಇಂಡಿಯಾನ ನನ್ ಕಡೆ ತಿರುಗಿ ನೋಡೋಂಗ್ ಮಾಡ್ಕೊಂಡ್ ಬರ್ತೇನೆ ಅಂತ ಬರ್ತೇನೆ ಬರ್ತೇನೆ.
ಲೇ ಗಣೇಶ, ನಿನ್ನ ಮೆಟ್ನಿಂದ ಹೊಡೆದು ಬಿಡ್ತಾನೆ. ಒಬ್ಬ ಲಾಯರ್ ನಾನು, ಗೌರವಸ್ತವಾಗಿ ಲಾಯರ್ ಅಂತ ಕರಿ, ಸರ್ ಅಂತ ಕರಿ. ಇಲ್ಲದ ಗಾಂಚಲಿ ಮಾಡಿದ್ರೆ ಮತ್ತೆ ನಿನಗೆ ಮೆಟ್ಟು ಹೊಡ್ತಾನ ನಿನಗೆ ಗಣೇಶ ಸಜ್ಜನ.
ಯಾವ ಔಷಧಿ ಮಗ ನಿದ್ದೆ ಮಾಡಾಕು ಬಿಡುದಿಲ್ಲ, ಡೈಲಾಗ್ ಹೊಡ್ಯಾಕು ಬಿಡುದಿಲ್ಲ. ಥೋ.
How much he got? He had the guts.
ಏ ಮಾ, ಯಾವ ಊರ್ಪ ನಿಂದ? ಇಷ್ಟ್ಯಾಕ ಅವಾಜ್ ಮಾಡ ಅಂತಿ? ಯಾರ್ ಬೇಕಾಗ್ಯಾರ ನಿಂಗ?
ಯಾಕಲೆ ನೀನ್ ಅವನಲ್ಲ, ನೀವು ಮಾಮನಕ ಬೋಸುಡಿಕೆ.
ನಾನೇಮೋ ನಿಮ್ಮ ಮಳೆ ಭಿಕ್ಷಕ್ ಬಕೆಟ್ ಹಂಗೆಲ್ಲ ಬೊಗಳಾಕ್ ಹೋಗ್ಬೇಡ ಅಮ್ಮ, ಕಿವಿ ಮರ್ರ ಅಂತಾವ.
ಏಯ್, ನೀನ್ ಎಟ್ಟು ಮಾತಾಡ, ಬೊಗಳ್ಬೇಡ ಅನ್ನಕ ನಾ ಎಲ್ಲಲ್ಲಿ? ನೀ ಯಾರು ನನಗೆ ಬೊಗಳ್ಬೇಡ ಅನ್ನಕ? ನಾನು ಇತ್ತೋದನ್ನ ಆಡ್ತಾನೆ.
ಏ ಅಮ್ಮ, ಹೋಗ್ಲಿ, ಯಾಕೆ ಹೋದ್ರ ಅಂತಿ? ಸುಮ್ಮನೆ ಒದ್ರಿ ಒದ್ರಿ ಡಿಟಿ ಅದಕ್ಕೆ ಏರ್ಸ್ಕೊ ಅಂತಿ. ಹೋ ಮಕ್ಕೋಬಾರ್ದ ಆತ, ಹೋ ಮಕ್ಕೋಗ.
ನೀನ್ ಮಕ್ಕಳಲ್ಲಿ ಬೋಸುಡಿಕೆ.
ಏ, ನಾ ಯಾಕೆ ಮಕ್ಕೊಲ್ಲಿ ಲೇಮ? ಟೈಮ್ ನೋಡಿದ್ರ 5 ಆತ, ಅಲ್ಲಿ ನೋಡಿದ್ರ ಹಡ್ತಂತ ಮೇಡಮ್ ಫೋನ್ ಹಚ್ಚ ಅಂತಾರ, ಇನ್ಸ್ಟಾ ಇವೆಂಟಿಗೆ ಬಾ ಬಾ ಅಂತೇಳಿ. ನೀ ಯಾವಲೇ?
ಅಲ್ಲ ಭಿಕ್ಷುಕ್ ಬಕೆಟ್ ನನ್ನ ಮಗನ, ಹಾಲ್ ಕುಡ್ದಿದ್ ತುಟಿ ಇನ್ನೂ ಒಣಗಿಲ್ಲ, ಆಗಲೇ ಇವೆಂಟಿಗೆ ಹೋಗೋಷ್ಟು ದೊಡ್ಡವ ಅದ್ಯಾಪ ನೀನೆ?
ಅಮ್ಮ, ಇನ್ಸ್ಟಾ ಇವೆಂಟಿಗೆ ನನ್ ಕಡೆಗೆ ಹೋಗುಲ್ಲ.
ಏ, ನಿಂದು ಗಾಡಿ ಐತಿ? ಯಾವ್ದು ಅದೇ?
ಏ ಅಮ್ಮ, ಮೊನ್ನೆ ದೊಡ್ಡ ದೊಡ್ಡ ಯಾರು ಹೋಗೋದು ಮತ್ತೆ ಲ್ಯಾಂಬೋರ್ಗಿನಿ ತಗೊಂಡೆಪ್ಪ.
ಎಲ್ಲೈತಿ ಅದೇ ಗಾಡಿ?
ನೋಡಿಲ್ಲ, ಇಲ್ಲ ಐತ್ ನೋಡಿಲ್ಲ.
ಸ್ವಲ್ಪ ಅಭಿ, ಮತ್ತೆ ಹೆಂಗ್ ನಡೆದು ಬಿಸ್ನೆಸ್? ಪಂಚರ್ ಗಿಂಚರ್ ಹಾಕಾಕುಂತ ಏನ ಬಂದಿದ?
ಏ, ಏನ್ ಬಿಡು ಬೈ, ಎಲ್ಲಾ ಚೆನ್ನಾಗೈತ್ ಬೈ ಈಗೆಲ್ಲ. ಏನ್ ಬೈ, ಜಿಮ್ ಗಿಮ್ಮಿಗೆ ಹೋಗ್ರಿ ಬೈ ನೀವೆಲ್ಲ. ಹೆಂಗಾಗಿರ್ ಬೈ ನೀವು? ಅದನ್ನೆಲ್ಲ ಬಿಡ್ರಿ ಬೈ ಮಮ್ಮಿ.
ಅಪ್ಪಾತ್ರಿ ಅಂಟೆ ತೋರಿ, ಬಂಗಾರ ಚೈನಾ ತಗೋರಿ, ಇದ ಉಂಗುರ ತಗೋರಿ, ಉಂಗುರ ತಗೋರಿ ಇದ.
ನಿನ್ ಮುಗಳ ಬಿಡ್ರಿ ಆಂಟಿ, ಅವನ್ನೆಲ್ಲ ಬಿಡ್ರಿ. ಜಿಮ್ ಮಾಡ್ರಿ ಆಂಟಿ, ಗಟ್ಟಿ ಇರ್ತೀರಿ. ಅವನ್ನೆಲ್ಲ ಬಿಡ್ರಿ. ಆಚೆ ಚಿಕನ್ ಗಿಕನ್ ತಿನ್ರಿ, ಅವನ್ನೆಲ್ಲ ಬಿಡ್ರಿ. ಪಾನಿಪುರಿ ಗಿನಿಪುರಿ ಅದು ಜಿಮ್ ಮಾಡ್ರಿ ನನ್ನಂಗಂಟಿ, ಗಟ್ಟಿ ಇರ್ತೀರಿ ನೀವು.
ಜಿಮ್ ಬಾಡ, ದಿನ ಜಿಮ್ಮಿನ ಹೆಸರು ಮ್ಯಾಲ ನನ್ ಗಂಡ ರಾತ್ರಿ ಎಲ್ಲ ಜಿಮ್ ಮಾಡ್ತಾನ ನನ್ ಮ್ಯಾಲ, ನಿಂದೊಂದ್ ಜಿಮ್. ಚೊಕ್ಕಿ ರೆಡಿ ಆಗಿ ಹೊಂಟಿರಂದ್ರ ನೀವು ಇಲ್ಲೇ ಇವೆಂಟ್ ಹೊಂಟಿರ್ಬೇಕಂಟಿ.
ಹೌದ್ರ ಬಾಡ್ಯಾಗಳು, ಅಲ್ಲೇ ಹೊಂಟನ್ನ. ಆ ಯಾಂಕರ್ ಬಾಡೆ ಅಂದ್ ನೋಡಿದ್ರ ಹುಚ್ಚ ಅವ್ ನೋಡಿದ್ರ ಮ್ಯಾಲ ಮ್ಯಾಲ ಫೋನ್ ಹಚ್ಚಾತ.
ಹೌದೇನ್ರಿ ಅಂಟಿ? ಬರ್ರಿ ಅಂಟಿ, ಹಂಗಂದ್ರ ನಮ್ಮ ಲೌಡಿ ಕಾರ್ನಾಗ ಹೋಗ್ಬಿಡು. ನೋಡ್ರಿ ಇಲ್ಲ ಹೆಂಗ್ ಐತಿ ಲೌಡಿ ಕಾರ್. ನಾನ್ ಕರ್ಕೊಂಡ್ ಹೋಗ್ತೇನ್ ಬರ್ರಿ ನಿಮ್ಗೆ.
ಕೈ ಹಾಕ್ಬೇಡ ಬಾಡ ನನ್ ಗಂಡ.
ಇರ್ಲಿ ಬರ್ರಿ ಅಂಟಿ, ಹೋಗಂ ಬರ್ರಿ, ಹೋಗಂ ಬರ್ರಿ.
ಹಾಯ್ ಜನರೇ, ಎಲ್ಲರೂ ಹೇಗಿದ್ದೀರಾ?
ಹಾಯ್ ಅಭಿಮಾನಿಗಳೇ, ಎಲ್ಲರಿಗೂ ನಮಸ್ಕಾರ. ನಾನು ರವಿ ಸಿಂಗರ್ ಕುಮಟಚ್ಚಿ ಅಂಕಲ್.
ಕಾಫಿ ಮತ್ತೆ ನಾಷ್ಟ ಎಲ್ಲ ಆಯ್ತಾ ಜನರೇ?
ಬೆಳಗಾದರೆ ಸಾಕು, ಅಣ್ಣನ ಬರ್ತದೆ ಬರ್ತದೆ.
ಅಯ್ಯಯ್ಯಯ್ಯೋ.
ಮಾನಸ ಗಂಗೆ, ಮಾನಸ ಗಂಗೆ.
ಅಯ್ಯಯ್ಯೋ.
ಅವಳ ನನ್ನ ಅಂತದ ರಂಗೆ.
ಅಯ್ಯೋ, ಯಾಕೆ ಜನರೇ?
ನನ್ನಾಣಿ ಆ ಬೊಂಬೆರ ತುತ್ತೂರಿನಂತೆ.
ಅಯ್ಯೋ, ನನಗೆ ನೀನಂದ್ರೆ ಇಷ್ಟ, ಸುಮ್ಮನೆ ಕಾಡ್ಬೇಡ ಆಯ್ತಾ?
ಅವಳೊಂದು ನಿನ್ನದ ಕವಿತೆ ಬಂಗಾರ ಬಂಗಾರ.
ಅಯ್ಯಯ್ಯೋ,
ಬರಾತಾರ ತಡಿ. ಏ, ಮತ್ತೆ ಯಾರ್ಯಾರು ಬಿಟ್ಟು?
ಮತ್ತ ಏ ಆಗಿರೇ ಹುಚ್ಚ ಬಿಲಿ ಬಿಲಿ.
ಹಾಯ್ ಫ್ರೆಂಡ್ಸ್.
ಕರಿಷ್ಮಾ ಆಂಟಿ, ಅಕ್ಕಿಗೆ ಒಬ್ಬಕಿಗೆ ಹೇಳ್ರಿ.
ರೌಂಡ್ ರೌಂಡ್ ಅಂತಿರ್ತಾಳ.
ಹಾ, ಆಕಿನ.
ಆಕಿಗೆ ಫೋನ್ ಹಚ್ಚಕಿ ಉದ್ದುದ್ದ ಹೋಯ್ತು ಅಂತ ಹೇಳ್ತಾನೆ ಆಕಿಗೆ.
ಹಾಯ್ ಫ್ರೆಂಡ್ಸ್, ಏನ್ ಗೊತ್ತಾ, ನಮ್ಮ ಯಜಮಾನ್ರಿಗೆ ಯಾರಿಗೂ ಮನೆ ಕೊಡ್ಸಿದ್ರಂತೆ, ಅವ್ರ ಫ್ರೆಂಡ್ಗೆ ದುಡ್ಡು ಬಂದಿದೆ. ಅದು ನಂಗೆ ತೋರಿಸಿಲ್ಲ, ಎಷ್ಟೇ ಎಷ್ಟು ತಗೋ ಅಂತ ಕೊಟ್ರಾ.
ಆ ಫ್ರೆಂಡ್ಸ್, ಆಯ್ತು ಇಡೀರಿ ಫ್ರೆಂಡ್ಸ್, ಸ್ವಲ್ಪ ಫೋನ್ ಬರ್ತಾ ಇದೆ ಫ್ರೆಂಡ್ಸ್. ಒಂದ್ ಫೋನ್ ಬಂತು ಫ್ರೆಂಡ್ಸ್.
ಹಲೋ, ಹಾ ರೇಷಂಟೆ.
ಹಾ ಹೇಳ್ಪ.
ಮಾತಾಡ್ತಾರ ನೋಡ್ರಿ ಇಲ್ಲ ಮೇಡಮ್.
ಹಾ ಹರ್ಸಂತ ಮೇಡಮ್, ಕೊಡು ಕೊಡು.
ಹಾ ಹಲೋ, ಎಲ್ಲದಿವ್ವ ಇನ್ನು ನೀನು?
ಇಲ್ರಿ, ಇಲ್ಲಿ ಹುಚ್ಚ ಪಿಲಿ ಪಿಲಿ ಶೋ ಒಳಗದಿಲ್ಲ ಇನ್ನು.
ಇನ್ನು ಶೋದಾಗ ಕುಂತೀಯ?
ಅದೆಂತದ್ದು ರೌಂಡ್ ರೌಂಡ್ ಬಂದಿದೆ ಅಲ್ಲ.
ತೂ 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 ರೌಂಡ್ ರೌಂಡ್. ಅಯ್ಯೋ ಅಂಟಿ, ಇಲ್ಲಿ ಉದ್ದುದ್ದ ಅದಾವ, ಬರ್ರಿ.
ಹಾ ಉದ್ದುತ್ತಂದ ಅಲ್ಲೇ ಇಟ್ಕೊಂಡ್ ಕುಂದ್ರು, ಬಂದೆ. ಹಾಯ್ ಫ್ರೆಂಡ್ಸ್, ಜಸ್ಟ್ ಇವಾಗ ತಾನೇ ಒಂದು ಫೋನ್ ಬಂದಿತ್ತು, ಒಂದ್ ಇವೆಂಟ್ ಕರೆದಿದ್ದಾರೆ ಫ್ರೆಂಡ್ಸ್. ನಂಗಂತೂ ಫುಲ್ ಖುಷಿ ಆಗ್ತಿದೆ ಫ್ರೆಂಡ್ಸ್. ನೀವು ಬರ್ತೀರಾ ಫ್ರೆಂಡ್ಸ್? ಬನ್ನಿ ಫ್ರೆಂಡ್ಸ್, ಬೇಕಾದ್ರೆ ಬನ್ನಿ ಫ್ರೆಂಡ್ಸ್, ಇಲ್ಲ ಅಂದ್ರೆ sorry friends, sorry friends, late ಆಗ್ತಾ ಇದೆ friends. Bye friends, bye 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 friends.
ರೈಲು ಮನೆ ಮುಂದೆ ಹೇಲು ಗುಮ್ಮನಾಡ್ತೈತು.
ಬಂದ್ರು ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ? ನಿಮ್ಮ ಅಮ್ಮನಿಗೆ ಎಷ್ಟು ಸೀರೆ ಬಟ್ಟೆ ಕೊಡ್ಸಿದೀರಾ? ಎಷ್ಟು ಸೀರೆ ನಿಮ್ಗೆ? ಬಂದ್ರಲ್ಲೇ ಈಚೆಗೆ ಬಂದ್ರೆ ಕೆಲಸ ಮಾಡ್ಬ.
ಬಾರೋ ಟಕಳು ಮಂಜಣ್ಣ, ನಾನು ಹಳ್ಳಿ ಹಳ್ಳಿಗೆ ಹೋಗಿ ಬಕೆಟ್ ಬಿಂದಿಗೆ ಮಾರಿ ಹೊಸ ಗಾಡಿ ತಗೊಂಡೇನಿ. ನಿಂದ ಎಷ್ಟೈತಿ ತಿಂಡಿ? ಇನ್ಸ್ಟಾ ಇವೆಂಟ್ನಾಗ ನೋಡುಂ ಬಾ. ಬಾ, ಇನ್ಸ್ಟಾ ಇವೆಂಟ್ ನೋಡುಂ ಬಾ ಮಂಜಣ್ಣ. ಬಾ, ಹೋಗೋಣ ಬಾ.